Hi hello everyone, welcome to Shuchi Ruchi Paakashaale. ಇವತ್ತಿನ ರೆಸಿಪಿ ಬಂದು ನಮ್ಮ ಹಳ್ಳಿ ಸ್ಟೈಲ್ ಮಾಡುವಂತಹ ಬೋಟಿ ಗೊಜ್ಜನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಾ Please Subscribe ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮೊದಲು ಬೋಟಿ ಗೊಜ್ಜಿಗೆ ಏನೇನು ಪದಾರ್ಥ ಬೇಕು ಅಂತ ಫಸ್ಟ್ ಹೇಳ್ತೀನಿ. ಮೊದಲಾಗಿ ಸಾಂಬಾರು ಪೌಡರು, ಅಂದರೆ ಮಟನ್ ಸಾಂಬಾರು ಪೌಡ್ರು ಇಲ್ಲಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಧನಿಯಾ, ಒಣಮೆಣ್ಸಿನ್ಕಾಯಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಕುಟ್ಟಿ ಪುಡಿ ಮಾಡ್ಕೊಂಡಿರೋಂಥದ್ದು. ಅದ್ರ ಜೊತೆಗೇ ಇಲ್ಲೊಂದು 5ರಿಂದ 6ರಷ್ಟು ಈರುಳ್ಳಿ, ಮತ್ತು ಒಂದು ಮುಷ್ಟಿಯಷ್ಟು ಹುರ್ಗಡ್ಲೆ, ಒಂದು ತೆಂಗಿನಕಾಯಿ ಪೂರ್ತಿ ಅದನ್ನು ತುರ್ಕೊಂಡು ಇಟ್ಕೊಂಡಿರೋದು, ಮತ್ತು ಇಲ್ಲಿ 5ರಿಂದ 6 ಪೀಸ್ ಆಗೋಷ್ಟು ಚಕ್ಕೆ, ಮತ್ತು 10ರಿಂದ 15 ಆಗೋಷ್ಟು ಲವಂಗ, ಸ್ವಲ್ಪ ಒಂದು ಅರ್ಧ ಚಿಟಿಕೆಯಷ್ಟು, ಅರ್ಧ ಚಮಚದಷ್ಟು ಅರಿಶಿನ, ಒಂದು ಇಡೀ ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು 3 ಟೊಮೆಟೊ, ಹುಳಿ ಟೊಮೆಟೊ, 1-2 ಇಂಚಷ್ಟು ಶುಂಠಿ, 1-2 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಮತ್ತು ಇದಿಷ್ಟು ಜೊತೆಗೆ ಇದ್ರ ಜೊತೆಗೆ ಮಟನ್ ಸಾಂಬಾರು ಪೌಡರು. ಇದಿಷ್ಟನ್ನು ಕೂಡ ಒಳಕಲ್ಲಲ್ಲೇ ನಾವು ರುಬ್ಕೊಂಡು ಮಸಾಲೆನ ರೆಡಿ ಮಾಡ್ಕೋತೀವಿ. ಇಲ್ಲಿ ನಮ್ಮ ಮನೇಲಿ ನಮ್ಮ ತಂದೆಯವರೇ ಕೂಡ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ತಂದೆಯವ್ರಿಗೆ ಇಲ್ಲಿ ಮಿಕ್ಸಿಲಿ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಅಥವಾ ಅಡುಗೆ ಮಾಡೋದ್ರಿಂದ ಅಷ್ಟು ಇಷ್ಟ ಆಗಲ್ಲ. ಅವ್ರಿಗೇನೇ ಇದ್ದರೂ ಒಳ್ಕಲ್ಲಿ ಈ ಥರ ರುಬ್ಬಿ ಅಡುಗೆ ಮಾಡೋದ್ರಿಂದನೇ ಅವ್ರಿಗೆ ರುಚಿ ಜಾಸ್ತಿ ಮತ್ತು ತುಂಬ ಇಷ್ಟ ಕೂಡ ಇದು ಮಾಡ್ತಾರೆ. ಏನೇ ನಾವು ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಅವರೇ ರುಬ್ಬಿ ನಮಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಅದರಿಂದ ನಮಗೆ ಯಾವುದೇ ರೀತಿ ಕಷ್ಟ ಅನಿಸಲ್ಲ, ಬೇಗ ಈಸಿನೇ ಆಗುತ್ತೆ. ಇಲ್ಲಿ ಎಲ್ಲ ಮಸಾಲೆ ಪದಾರ್ಥನೂ ಅಮ್ಮ ಒಂದೊಂದಾಗಿ ಸೇರಿಸ್ತಾ ಒಳಕಲ್ಲಿಗೆ ರುಬ್ಬೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಈಗ ಎಲ್ಲನೂ ಆಲ್ಮೋಸ್ಟ್ ಹಾಕಿದ್ದಾರೆ. ಈಗ ಎಲ್ಲನೂ ಸೇರಿಸಿ ಒಂದು ರೌಂಡು ಸುತ್ತಿಸ್ಕೊಂಡ್ರೆ ರೆಡಿ ಆಗುತ್ತೆ ಇನ್ನು 5 ನಿಮಿಷದಲ್ಲಿ. ಇಲ್ಲಿ ನಾವು ಹುರಿದಿಟ್ಕೊಂಡಿರೋಂಥ ಕುಟ್ಟಿ ಪುಡಿ ಮಾಡಿರುವಂಥ ಮಸಾಲೆ ಪೌಡ್ರನ್ನು ಕೂಡ ಒಟ್ಟಿಗೆ ಸೇರಿಸ್ಕೊಂಡು ಆ ಮಸಾಲೆನ ರುಬ್ಬಿಟ್ಕೊಂಡ್ರೆ ರೆಡಿ ಆಯಿತು ಮಸಾಲೆ. ನೋಡಿ, ಅದಕ್ಕೆ ಬಂದರೆ ಸಾಕಾಗುತ್ತೆ, ನುಣ್ಣಗೆ ಚೆನ್ನಾಗಿ ರುಬ್ಬಿಟ್ಟಿದ್ದಾರೆ. ಇಲ್ಲಿ ಒಂದು ಪಾತ್ರೆಗೆ ಒಂದು 200 ml ಆಗುವಷ್ಟು ಎಣ್ಣೆನ ಇಲ್ಲಿ ಬಳಸ್ಕೊತಾ ಇದ್ದೀವಿ. ಒಂದು ಬೋಟಿ ಇರೋದ್ರಿಂದ ಒಂದು 200 ml ಎಣ್ಣೆ ಅಷ್ಟು ಬೇಕಾಗ್ಬೋದು. ಮತ್ತು ಇಲ್ಲಿ ನಾವು ಬೋಟಿನ ಕ್ಲೀನ್ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ವಿ, ಅದನ್ನ ತೋರ್ಸೋಕ್ಕಾಗಲಿಲ್ಲ. ಮತ್ತು ಇಲ್ಲಿ ಎಲ್ಲನೂ ನೀರನ್ನ ಹಿಂಡಿ ಅದನ್ನು ಒಗ್ಗರಣೆಗೆ ಹಾಕೊತಾ ಇದ್ದಾರೆ. ಈ ಥರ ಬೋಟಿ ಎಲ್ಲ ಹಾಕ್ಕೊಂಡು ಒಂದು 10 ನಿಮಿಷ ಅದನ್ನು ಚೆನ್ನಾಗಿ ಕೈ ಆಡ್ತಾ ಸೌಟಲ್ಲಿ ಹುರ್ಕೊಂಡು ಅದನ್ನು ಒಂದು 10 ನಿಮಿಷ ಒಂದು ಅಥವಾ ಕಾಲು ಗಂಟೆ ಟೈಮ್ ಅದನ್ನು ಹಾಗೆ ಒಂದು ಕಡಿಮೆ ಉರಿಲಿ ಒಂದು ಪ್ಲೇಟ್ನ ಮುಚ್ಚಿಟ್ಟರೆ ಆಗುತ್ತೆ. ಏನು ಹಸಿ ವಾಸನೆ ಎಲ್ಲ ಇರುತ್ತೆ ಅದೆಲ್ಲ ಕೂಡ ಹಸಿ ವಾಸನೆ ಹೋಗಬೇಕು. ಕಂಪ್ಲೀಟಾಗಿ ಒಂದು 10 ನಿಮಿಷ ಮುಚ್ಚಿಟ್ಟರೆ ಸಾಕಾಗುತ್ತೆ. ಇಲ್ಲಿ ನಾನು ಸೋರೆಕಾಯಿ ಮತ್ತು ಹಸಿ ಅವರೆಕಾಳನ್ನ ಯೂಸ್ ಮಾಡ್ತಾಯಿದ್ದೀವಿ. ಯೂಶ್ವಲಿ ಕಡಲೆಕಾಳು ಮತ್ತು ಬಾಳೆಕಾಯಿನ ಯೂಸ್ ಮಾಡ್ತಾರೆ. ನಾವು ನಮ್ಮ ಮನೇಲೇ ಒಂದಷ್ಟು ಅವರೆಕಾಳಾಗಿತ್ತು, ಅದನ್ನು ಬಳಸ್ಕೊಂಡಿದ್ದೀವಿ. ಇಲ್ಲಿ ದೊಡ್ಡದೊಂದು ಸೋರೆಕಾಯಿನ ಎಳೆದು ಅದನ್ನು ಕೂಡ ಚೆನ್ನಾಗಿ ಹೆಚ್ಚಿಟ್ಕೊಂಡು ಅದನ್ನು ಕೂಡ ಸೇರಿಸ್ಕೊಂಡಿದ್ದೀವಿ. ಇದನ್ನು ಕೂಡ ಒಂದು 10 ನಿಮಿಷ ಚೆನ್ನಾಗಿ ಆ ಬೋಟಿ ಜೊತೆ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಹುರ್ಕೊಂಡು ಒಂದು 10 ನಿಮಿಷ ಅದನ್ನು ಕೂಡ ಮುಚ್ಚಿಟ್ಟರೆ ಅದರಲ್ಲಿ ನೀರಂಶ ಬರುತ್ತೆ, ಅದು ಕೂಡ ಸುಂಡೋಗುತ್ತೆ. ಯೂಶ್ವಲಿ ನಮಗೆ ಸೋರೆಕಾಯಿ ಅಂತಂದರೆ ಅದು ನೀರು ಬಿಟ್ಕೊಳ್ಳೋದು ಜಾಸ್ತಿ ಇರುತ್ತೆ. ನಾವು ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ನೀರನ್ನು ನೋಡ್ಕೊಂಡು ಉಪಯೋಗಿಸ್ಕೋಬೇಕು.
ಈಗ ಇದಕ್ಕೆ ಒಳಕಲ್ಲಿ ರುಬ್ಬಿ ಮಾಡಿರುವಂಥ ಮಸಾಲೆನ ಸೇರಿಸ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಎಲ್ಲನೂ ಅದ್ರ ಜೊತೆ ಬೋಟಿ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸಲ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಂಡು ಇದಕ್ಕೆ ಎಷ್ಟು ರುಚಿಗೆ ಉಪ್ಪು ಬೇಕೋ ಅಷ್ಟನ್ನು ನೀವು ಸೇರಿಸ್ಕೊಳ್ಳಿ. ಮತ್ತು ಇದಕ್ಕೆ ಆದಷ್ಟು ನೀರನ್ನು ಕಡಿಮೆ ಉಪಯೋಗಿಸಿ ಮಾಡ್ಕೊಳ್ಳಿ. ನಿಮಗೆ ಗೊಜ್ಜು ಥರ ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರನ್ನೇ ಹಾಕ್ಕೊಂಡು ಸ್ವಲ್ಪ ಉಪಯೋಗಿಸ್ಕೊಳ್ಳಿ. ಮತ್ತು ಸ್ವಲ್ಪ ತೆಳುವಾಗಿ ಬೇಕು ಅಂತಂದರೆ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಯಾಕೆ ಈ ಸೋರೆಕಾಯಿ ಹಾಕಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಬಿಡುತ್ತೆ. ಇಲ್ಲಿ ಪ್ಲೇಟ್ನ ಮುಚ್ಚಿ ಒಂದು ಅರ್ಧ ಗಂಟೆ ಕಡಿಮೆ ಉರಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಇಲ್ಲಿ ಬಿಸಿ ಬಿಸಿಯಾದ ಬೋಟಿ ಗೊಜ್ಜು ರೆಡಿಯಾಗುತ್ತೆ. ಈ ನಮ್ಮ ಹಳ್ಳಿ ರೆಸಿಪಿ ಬೋಟಿ ಗೊಜ್ಜು ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ಒಂದೊಳ್ಳೆಯ ರೆಸಿಪಿ ಜೊತೆ ಸಿಗ್ತೀನಿ. Thanks for watching.